ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಋತುಮತಿ ಇಲ್ಲವೇ ಪುಷ್ಪವತಿ, ಒಸಗೆ ಎಂಬ ಆಚರಣೆಗಳನ್ನು ನಮ್ಮ ಮಂಡ್ಯ ಸುತ್ತಮುತ್ತ ಆಚರಿಸುತ್ತಾರೆ. ಆ ಸಂದರ್ಭದಲ್ಲಿ ಕೆಲವು ತ್ರಿಪದಿಗಳನ್ನು ಹೇಳೋದು ಹೆಣ್ಣು ಮಕ್ಕಳು ರೂಢಿ. ಆ ಸಂದರ್ಭದ ಗೀತೆಗಳನ್ನು ಇಂದು ನಿಮ್ಮೊಂದಿಗೆ ಪರಿಚಯಿಸುವ ಸಣ್ಣ ಪ್ರಯತ್ನ. ಹಿಂದೆ ಆಚರಿಸುತ್ತಿದ್ದ ಸಂದರ್ಭದಲ್ಲಿ ಹಾಡಿದ ತ್ರಿಪದಿಗಳು ಇದಾಗಿದೆ. ಹಾಲದ ಗುಡಲಿಗೆ ಹೂವಿನ ತೋರಣ ಕಟ್ಟಿ ಹೋಗಿ ನೋಡಿದರೆ ಘಮಘಮ, ಹೋಗಿ ನೋಡಿದರೆ ಘಮಘಮ ತಾಯಮ್ಮಿ, ತಾಯಿ ಗೌರಜ್ಜಿ ವರಗವಳೆ, ತಾಯಿ ಗೌರಜ್ಜಿ ವರಗವಳೆ. ವಿವಿಧ ಬಗೆಯ ಸೊಪ್ಪುಗಳನ್ನು ಹಾಕಿ ಗುಡ್ಲು ತಯಾರಿಸಿ ಹೂವಿನ ತೋರಣ ಕಟ್ಟಿ ಧೂಪ ದೀಪದಿಂದ ಅಲಂಕರಿಸಿರುವ ರೀತಿಯನ್ನು ಈ ತ್ರಿಪದಿಯಲ್ಲಿ ಸಾರಿ ಹೇಳುವಂಥದ್ದು. ಆ ಕೈ ಅರಸಾಣ ಈ ಗುಟ್ಟ ಹೊಸ ಬಣ್ಣ, ಯಾವಾಗ ಮೈನರಿದೆ ಹತಿರಂಬೆ, ಯಾವಾಗ ಮೈನರಿದೆ ಹತಿರಂಬೆ, ಬೆಳ್ಳೂರ ಹೊಂಬಾಳೆ ಹೊಡೆಯೋ ಹೂವಿಗೆ, ಬೆಳ್ಳೂರ ಹೊಂಬಾಳೆ ಹೊಡೆಯೋ ಹೂವಿಗೆ. ಹೊಂಬಾಳೆ ಹೊಡೆಯೋ ಸಮಯಕ್ಕೆ ಮಗಳು ಋತುಮತಿಯಾದಳೆಂಬ ಸೂಚನೆಯನ್ನು ಕೊಡುವಲ್ಲಿ ಹೂವಿಗೂ ಹೆಣ್ಣಿಗೂ ಇರುವ ಹೋಲಿಕೆ ಗಮನಾರ್ಹವಾದುದು. ಅಣ್ಣ ಕಳಿಸ್ಯಾನೆ ಹತ್ತು ಚಂದದುವ, ಹತ್ತ ಬೆರಳೊಡ್ಡಿ ಮುಡಿ ಹೇಳಿ, ಹತ್ತ ಬೆರಳೊಡ್ಡಿ ಮುಡಿ ಹೇಳಿ, ಮುಡಿಯೋ ಮಲ್ಲಿಗುವ ಅವರಣ್ಣಯ್ಯ ಸೂಜಾಣ ಕಳುಸ್ಯಾನೆ, ಅವರಣ್ಣಯ್ಯ ಸೂಜಾಣ ಕಳುಸ್ಯಾನೆ. ಅಣ್ಣ ತನ್ನ ಸೋದರ ಮಗಳಿಗೆ ಗುಡ್ಲು ಹಾಕುವ ಆಚರಣೆಗೆ ಹೂವನ್ನು ಕಳಿಸಿದ್ದಾನೆ. 10 ಬಗೆಯ ಹೂವುಗಳಲ್ಲಿ ಮುಡಿಯೋ ಮಲ್ಲಿಗೆಯೂ ಇದೆ. ಅದನ್ನು 10 ಬೆರಳೊಡ್ಡಿ ಪ್ರೀತಿ ಗೌರವದಿಂದ ಮುಡಿ ಎಂದು ಮಗಳಿಗೆ ತಾಯಿ ಹೇಳುತ್ತಿದ್ದಾಳೆ. ಪಟ್ನ ತಕ್ಕವ ಅವರಣ್ಣನ ಗುತ್ತಿಗೆ, ಆದ ಮಲ್ಲಿಗೆಯ ಹಿರಹೇಳಿ, ಆದ ಮಲ್ಲಿಗೆಯ ಹಿರಹೇಳಿ, ನಮ್ಮನೆ ಬಾಲೆ ಕಂದಮ್ಮನ ವಸಗೀಗೆ, ನಮ್ಮನೆ ಬಾಲೆ ಕಂದಮ್ಮನ ವಸಗೀಗೆ.
ಹಳ್ಳಿಯಿಂದ ಪಟ್ಟಣದವರೆಗೂ ಅಣ್ಣ ಭೂಮಿಯನ್ನು ಗುತ್ತಿಗೆ ಪಡೆದಿದ್ದಾನೆ. ಅಲ್ಲಿ ಬೆಳೆದ ಮಲ್ಲಿಗೆಯನ್ನು ವ್ಯಾಪಾರಕ್ಕೆ ಕಳುಹಿಸದೆ ತನ್ನ ಮಗಳ ಒಸಗೆಗೆ ಕಳುಹಿಸುವಂತೆ ಅಣ್ಣನಿಗೆ ಹೇಳಿ ಕಳಿಸುವಂತಹ ಸಂದರ್ಭವನ್ನು ಅದೆಷ್ಟು ಅದ್ಭುತವಾಗಿ ತ್ರಿಪದಿಯಲ್ಲಿ ಹೇಳಿದ್ದಾರೆ. ಎದ್ದು ಬಂದಾರೆ ಕಾಲು ನೊಂದವೆಂದು ಅರಸಿ ತನ್ನ ಮಗಳು ಚೆಲುವಂದು, ಅರಸಿ ತನ್ನ ಮಗಳು ಚೆಲುವಂದು ಅವರವ್ವ ಹೂವನ್ನಾಸ್ಯಾಳೆ ನಡುಮನೆಗೆ, ಅವರವ್ವ ಹೂವನ್ನಾಸ್ಯಾಳೆ ನಡುಮನೆಗೆ. ಹಿಂದೆ ಮಗಳು ಪುಷ್ಪವತಿಯಾದ ಮಗಳಿಗೆ ಹೇಗೆ ಆರೈಕೆ ಮಾಡುತ್ತಿದ್ದರು ಎಂಬುದನ್ನು ಸೂಚ್ಯವಾಗಿ ತಿಳಿಸುತ್ತಾ ಹೂವಿನಂತೆ ಜೋಪಾನ ಮಾಡುವುದರ ಜೊತೆಗೆ ಅವಳು ಓಡಾಡಿದರೆ ನೋವಾಗುವುದೆಂಬ ಕಾರಣಕ್ಕೆ ಮನೆಗೆ ಹೂವನ್ನು ಹಾಸಿದ್ದಾಳೆ ಎಂಬ ತಾತ್ವಿಕ ನುಡಿ ಅದೆಷ್ಟು ಸೊಗಸಲ್ವೇ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.